ಸ್ನೇಹಿತರೆ, ನಾಳೆ ಸ್ಕಂದ ಷಷ್ಠಿ. ಎಷ್ಟೋ ಜನ ಷಷ್ಠಿ ಹಬ್ಬನ ಯಾವ ಥರ ಆಚರಣೆ ಮಾಡಬೇಕು, ಯಾವುದಕ್ಕಾಗಿ ಆಚರಣೆ ಮಾಡಬೇಕು, ಸ್ಕಂದ ಷಷ್ಠಿಯ ಬಗ್ಗೆ ಯಾವೆಲ್ಲ ಪ್ರಯೋಜನಗಳಿವೆ, ಆ ಆಚರಣೆಯಿಂದ ಎಷ್ಟೆಲ್ಲ ಲಾಭಗಳಿವೆ ಎನ್ನುವ ಎಷ್ಟೋ ಜನಕ್ಕೆ ಗಮನವೇ ಇಲ್ಲ ಸ್ನೇಹಿತರೆ, ಅದರ ಬಗ್ಗೆ ಅರಿವೇ ಇಲ್ಲ. ಅಂಥವರು ಈ ಸ್ಕಂದ ಷಷ್ಠಿಯ ದಿನ ಏನೆಲ್ಲ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು, ಆ ಪೂಜೆ ಪುನಸ್ಕಾರದಿಂದ ಎಷ್ಟೆಲ್ಲ ಲಾಭಗಳಿದೆ, ಪ್ರಯೋಜನಗಳಿದೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಎಷ್ಟೋ ಜನಕ್ಕೆ ತುಂಬ ಶತ್ರುಬಾಧೆಗಳು, ಮನೆ ಕಟ್ಟುವ ಆಸೆ, ಮನೆಯಲ್ಲಿ ಏನಾದರೂ ಖರೀದಿ ಮಾಡುವ ಆಸೆ, ಜಮೀನು ಖರೀದಿ ಮಾಡುವ ಆಸೆ, ಎಷ್ಟೋ ಜನಕ್ಕೆ ಮಕ್ಕಳ ಭಾಗ್ಯವಿಲ್ಲ, ಇನ್ನೆಷ್ಟೋ ಜನಕ್ಕೆ ಏನಾದರೂ ಒಂದು ಅಂದುಕೊಂಡಂತಹ ಕೆಲಸಗಳು ಕನಸುಗಳು ಈಡೇರುತ್ತಿಲ್ಲ ಎನ್ನುವ ಕೊರಗು. ಯಾವುದೇ ಸಮಸ್ಯೆಗಳಿದ್ದರೂ ನಾಳೆ ಸ್ಕಂದ ಷಷ್ಠಿಯ ದಿನ ಈಗ ನಾನು ತಿಳಿಸುವ ಒಂದು ಮಂತ್ರವನ್ನು ಪಠಿಸುತ್ತಾ ಬಂದರೆ ನಿಮ್ಮ ಅಂದುಕೊಂಡಂತಹ ಆಸೆ ಕನಸುಗಳು ಖಂಡಿತ ನೆರವೇರುತ್ತೆ. ಇನ್ನು ಯಾವೆಲ್ಲ ಕೆಲಸಗಳನ್ನು ನೀವು ಸಾಧಿಸಿಕೊಳ್ಳಬಹುದು ಎನ್ನುತ್ತಾ ನೋಡುವುದಾದರೆ, ಸಂಪೂರ್ಣ ಮಾಹಿತಿ ನೋಡುತ್ತಾ ಹೋದರೆ ಎಷ್ಟೋ ಜನಕ್ಕೆ ತುಂಬ ವರ್ಷಗಳಿಂದ ಮಕ್ಕಳಾಗಿಲ್ಲ. ಅವರು ಎಲ್ಲ ವೈದ್ಯರನ್ನು ಸಂಪರ್ಕ ಮಾಡಿ ಅವರಲ್ಲಿ ಏನೂ ಆಗದೆ ಕೈ ಚೆಲ್ಲಿರುತ್ತಾರೆ. ಇನ್ನು ದೇವಾನು ದೇವತೆಗಳಿಂದಲೂ ಯಾವ ಕೆಲಸ ಆಗುತ್ತಿಲ್ಲವಲ್ಲ ಎನ್ನುವ ಕೊರಗು ಎಷ್ಟೋ ಜನಕ್ಕಿರುತ್ತೆ. ಎಲ್ಲ ದೇವರುಗಳನ್ನು ಸುತ್ತಿ ಸಾಕಾಗಿ ಯಾವ ದೇವರು ನಮ್ಮ ಪಾಲಿಗಿಲ್ಲ, ಯಾವ ವೈದ್ಯರೂ ನಮ್ಮ ಪಾಲಿಗಿಲ್ಲ ಎನ್ನುವ ಮಟ್ಟಕ್ಕೆ ಎಷ್ಟೋ ಜನ ಬಂದಿರುತ್ತಾರೆ. ಅಂಥವರಿಗಾಗಿ ನಾಳೆ ಉತ್ತಮವಾದ ದಿನ ಅಂತ ಹೇಳಬಹುದು ಸ್ನೇಹಿತರೆ. ಇನ್ನು ಎಷ್ಟೋ ಜನಕ್ಕೆ ತಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸಕ್ಕಾಗಿ ಹೊರದೇಶಕ್ಕೆ ಕಳಿಸಬೇಕು ಎನ್ನುವ ಆಸೆ, ಆದರೆ ಏನಾದರೂ ಒಂದು ಅಡೆ ತಡೆ ಸಮಸ್ಯೆಗಳಿಂದ ಅವರಲ್ಲಿ ಕೆಲಸ ಆಗುತ್ತಿರುವುದಿಲ್ಲ ಅಂಥವರಾಗಬಹುದು. ಇನ್ನು ನಾವು ಎಷ್ಟೋ ವರ್ಷದಿಂದ ಒಂದು ಮನೆ ಕಟ್ಟಬೇಕು ಅಂತ ಅಂದುಕೊಂಡಿದ್ದೀವಿ, ಆದರೆ ಏನೇ ಮಾಡಿದರೂ ಮನೆ ಕಟ್ಟಲಿಕ್ಕೆ ಆಗುತ್ತಿಲ್ಲ. ನಾವು ಸೈಟನ್ನು ರಿಜಿಸ್ಟರ್ ಮಾಡಿಸಲಿಕ್ಕೆ ಹೋದರೆ ಅಡೆತಡೆ, ಅಥವಾ ಮನೆಗೆ ಏನಾದರೂ ಬೇರೆಯವರಿಂದ ಅಡೆತಡೆ, ಅಥವಾ ಮನೆ ಕಟ್ಟುವ ಮೇಸ್ತ್ರಿಯಿಂದ ಆಗಬಹುದು, ಅಥವಾ ಮನೆ ಕಟ್ಟಲು ಬರುವ ಕಾರ್ಪೆಂಟರಿಂದ ಆಗಬಹುದು. ಪ್ರತಿಯೊಂದು ಸಮಸ್ಯೆಗಳು ನಮಗಾಗುತ್ತಿದೆ. ಏನು ಮಾಡುವುದು ಅನ್ನುವುದೇ ತಿಳಿಯುತ್ತಿಲ್ಲ. ಹಾಗೆ ಎಷ್ಟೇ ಸಮಸ್ಯೆಗಳಿದ್ದರೂ ಕೂಡ ಯಾರಲ್ಲೂ ಹೇಳಿಕೊಳ್ಳಲು ಆಗುತ್ತಿಲ್ಲ. ಶತ್ರು ಬಾಧೆಯಿಂದ ಬೇಸತ್ತಿದ್ದೀವಿ. ಯಾವುದೇ ಭಾಗದಲ್ಲಾಗಬಹುದು, ಯಾವುದೇ ಕ್ಷೇತ್ರದಲ್ಲಾಗಬಹುದು, ಶತ್ರು ಬಾಧೆ ಎನ್ನುವುದು ಎಲ್ಲರಿಗೂ ಕೂಡ ಒಂದು ಬಾಧೆಯಿಂದ ನೋವನ್ನು ಕೊಡುವಂತಹ ಭಾಗ ಸ್ನೇಹಿತರೆ. ಆ ಶತ್ರು ಬಾಧೆಯನ್ನು ಯಾವ ರೀತಿ ಸರಿಪಡಿಸಿಕೊಳ್ಳಬೇಕು ಎನ್ನುವುದನ್ನು ಸಂಪೂರ್ಣವಾಗಿ ಇಲ್ಲಿ ತಿಳಿಸಿಕೊಡುತ್ತೀನಿ. ನಿಮ್ಮ ಯಾವುದೇ ಸಮಸ್ಯೆಗಳಿರಲಿ, ಮನೆ ಕಟ್ಟಬಹುದು ಅಥವಾ ಇನ್ನೊಂದಾಗಬಹುದು, ಪ್ರತಿಯೊಂದು ಸಮಸ್ಯೆಗೂ ಈಗ ನಾನು ತಿಳಿಸುವ ಈ ಪವರ್ಫುಲ್ ಸ್ಕಂದ ಮಂತ್ರವನ್ನು ನೀವು 108 ಬಾರಿ ಜಪಿಸಿ ಈ ಮಂತ್ರಕ್ಕೆ ಸಿದ್ಧಿಯನ್ನು ಮಾಡಿಕೊಂಡು ಪೂಜೆ ಪುನಸ್ಕಾರವನ್ನು ಮಾಡುವುದರಿಂದ ನಿಮ್ಮ ಆಸೆ ಕನಸುಗಳು ಖಂಡಿತವಾಗಿ ನೆರವೇರುತ್ತೆ ಸ್ನೇಹಿತರೆ. ಸ್ಕಂದ ಷಷ್ಠಿಯ ದಿನ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀವು ಸ್ನಾನವನ್ನು ಮಾಡಿಕೊಂಡು ಆ ಸ್ನಾನದ ನೀರಿಗೆ ಸ್ವಲ್ಪ ಶ್ರೀಗಂಧ ಹಾಗೂ ಅರಿಶಿಣ, ಸ್ವಲ್ಪ ತುಳಸಿ ಎಲೆಗಳನ್ನು ಹಾಕಿ ಸ್ನಾನವನ್ನು ಮಾಡಿಕೊಳ್ಳಬೇಕು. ಸ್ನಾನ ಮಾಡಿಕೊಳ್ಳುವಾಗ ಶುದ್ಧ ಮನಸ್ಸು, ಶುದ್ಧ ದೇಹವನ್ನು ಇಟ್ಟುಕೊಂಡೇ ಮಾಡಬೇಕು ಸ್ನೇಹಿತರೆ. ಸ್ನಾನ ಆದ ನಂತರ ಮನೆಯಲ್ಲಿ ಸ್ಕಂದ ದೇವರ ವಿಗ್ರಹ ಅಥವಾ ಫೋಟೋ ಎರಡೂ ಇಲ್ಲದಿದ್ದಲ್ಲಿ ಒಂದು ತುಪ್ಪದ ದೀಪವನ್ನು ಹಚ್ಚಿ, ಪ್ರತ್ಯೇಕವಾಗಿ ತುಪ್ಪದ ದೀಪವನ್ನೇ ಹಚ್ಚಿಡಬೇಕು ಸ್ನೇಹಿತರೆ. ಅದರಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧನೆ ಮಾಡಬೇಕು. ಪುಷ್ಪ ಅಲಂಕಾರಗಳನ್ನು ಮಾಡಿ ಶ್ರೀಗಂಧಗಳಿಂದ ಧೂಪ ದೀಪಗಳನ್ನು ಬೆಳಗಿ ಆನಂತರ ಸ್ವಾಮಿಯಲ್ಲಿ ಬೇಡಿಕೊಳ್ಳಬೇಕು. ಸ್ವಾಮಿ, ನಿನ್ನನ್ನು ನಂಬಿದ್ದೀನಿ, ನನಗೆ ಇಂಥದ್ದೊಂದು ಕೆಲಸ ಆಗಬೇಕು, ನಿನ್ನ ಈ ಪವರ್ಫುಲ್ ಆದಂತಹ ಒಂದು ಮಂತ್ರವನ್ನು ನಾನು ಜಪಿಸುತ್ತಿದ್ದೀನಿ, ನಾನು ಅಂದುಕೊಂಡಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗಲಿ ಸ್ವಾಮಿ. ನನ್ನ ಆರೋಗ್ಯ ಬಾಧೆ ಆಗಬಹುದು, ನನ್ನ ಮನೆಯಲ್ಲಿರುವಂತಹ ಎಲ್ಲರಿಗೂ ಕೂಡ ಆರೋಗ್ಯ ಸಮಸ್ಯೆಯಿಂದ ಮುಕ್ತಿ ಕೊಡು ಸ್ವಾಮಿ. ಅಥವಾ ನನ್ನ ಜಮೀನಿನ ಬಗ್ಗೆ ಆಗಬಹುದು, ನಾನೊಂದು ಸೈಟನ್ನು ಖರೀದಿ ಮಾಡಬೇಕು. ನಿಮ್ಮ ಸಮಸ್ಯೆಗಳು ಯಾವುದಿದೆ ಆ ಸಮಸ್ಯೆಗಳನ್ನು ಹೇಳಿಕೊಂಡು ಸ್ವಾಮಿಗೆ ಒಂದು ಬೆಲ್ಲದ ಹಾಲನ್ನು, ಅಂದರೆ ಬೆಲ್ಲದ ಪಾನಕ ಆಗಬಹುದು, ಅಥವಾ ಬೆಲ್ಲದ ಇಂದ ತಯಾರಿಸಿದಂತಹ ಸಿಹಿಯನ್ನಾಗಬಹುದು, ಅಥವಾ ಕಬ್ಬಿನ ಹಾಲಿನ ರಸವನ್ನು ನೈವೇದ್ಯವಾಗಿ ಇಡಬೇಕು ಸ್ನೇಹಿತರೆ. ಅದು ಬಿಟ್ಟು ಬೇರೆ ಯಾವ ನೈವೇದ್ಯಗಳನ್ನು ಅರ್ಪಿಸಬಾರದು. ಕಬ್ಬಿನ ಜ್ಯೂಸ್ ಅಥವಾ ಬೆಲ್ಲದಿಂದ ಮಾಡಿದಂತಹ ಸಿಹಿ, ಅದು ಬೆಲ್ಲದ ಪಾನಕ ಆಗಲಿ ಅಥವಾ ಬೆಲ್ಲದಿಂದ ಮಾಡಿದ ಬೆಲ್ಲದನ್ನು ಆಗಬಹುದು. ಒಟ್ಟು ಬೆಲ್ಲವನ್ನು ಹಾಕಿ ಮಾಡಿದ ಯಾವುದಾದರೂ ಒಂದು ನೈವೇದ್ಯವನ್ನು ಅರ್ಪಿಸಿ ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಸ್ವಾಮಿಗೆ ಧೂಪ ದೀಪಗಳನ್ನು ಬೆಳಗಿ ಆನಂತರ ಈ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರವನ್ನು 108 ಬಾರಿ ಪಠಿಸಬೇಕು. ನೀವು ನಾಳೆ ಒಂದು ದಿವಸ ಉಪವಾಸ ವ್ರತವನ್ನು ಮಾಡಿದರೂ ತುಂಬ ಒಳ್ಳೆಯದು ಸ್ನೇಹಿತರೆ. ಇನ್ನು ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ತತ್ಪುರುಷಾಯ ವಿದ್ಮಹೇ ಮಹಾಸೇನಾಯ ಧೀಮಹಿ ತನ್ನೋ ಸ್ಕಂದ ಪ್ರಚೋದಯಾತ್. ಮತ್ತೊಮ್ಮೆ ಹೇಳುತ್ತೇನೆ ನೋಡಿ ಸ್ನೇಹಿತರೆ. ಓಂ ತತ್ಪುರುಷಾಯ ವಿದ್ಮಹೇ ಮಹಾಸೇನಾಯ ಧೀಮಹಿ ತನ್ನೋ ಸ್ಕಂದ ಪ್ರಚೋದಯಾತ್. ಸ್ನೇಹಿತರೆ, ಇದು ತುಂಬಾ ಪವರ್ಫುಲ್ ಆದಂತಹ subramanya swamy gayitri mantra. ಈ ಮಂತ್ರವನ್ನು ನೀವು 108 ಸಾರಿ ಪಠಣೆ ಮಾಡಿ ನಿಮ್ಮ ಯಾವುದೇ ಸಮಸ್ಯೆಗಳನ್ನು ಸ್ವಾಮಿ ಮುಂದೆ ಹೇಳಿಕೊಂಡು ನೀವು ನೈವೇದ್ಯವಾಗಿ ಕಬ್ಬಿನ ಹಾಲು ಅಥವಾ ಬೆಲ್ಲದ ಸಿಹಿಯನ್ನು ನೈವೇದ್ಯವಾಗಿ ಅರ್ಪಿಸಿ ನಿಮ್ಮ ಕಷ್ಟಗಳನ್ನು ಬೇಡಿಕೊಂಡರೆ ಖಂಡಿತವಾಗಿ ಸ್ವಾಮಿ ಅನುಗ್ರಹಿಸುತ್ತಾರೆ, ನಿಮ್ಮ ಎಲ್ಲ ಸಮಸ್ಯೆಗಳಿಂದ ಮುಕ್ತರನ್ನಾಗಿಸುತ್ತಾರೆ. ಇದನ್ನು ಮಾಡುವಾಗ ಯಾವುದೇ ಮಾಂಸಾಹಾರ ಸೇವನೆಯನ್ನು ಮಾಡಬಾರದು. ಇನ್ನು ನಾಳೆ ಒಂದೇ ದಿವಸವಾ ಅಂತ ನೀವು ಕೇಳುವುದಾದರೆ ಇಲ್ಲ ಸ್ನೇಹಿತರೆ, ನಿಮಗೆ ಯಾವಾಗ ಬೇಕಾದರೂ ಈ ಮಂತ್ರವನ್ನು ಪಠಿಸಬಹುದು. ಪ್ರತಿನಿತ್ಯ ಬೇಕಾದರೂ ಈ ಮಂತ್ರವನ್ನು ಪಠಿಸುತ್ತಾ ಇದರ ಲಾಭಗಳನ್ನು, ಪ್ರಯೋಜನಗಳನ್ನು ನೀವು ಪಡೆದುಕೊಳ್ಳಬಹುದು. ಇದು ತುಂಬಾ ಪವರ್ಫುಲ್ ಆದಂತಹ ಮಂತ್ರ ಸ್ನೇಹಿತರೆ. ಸುಬ್ರಹ್ಮಣ್ಯ ಸ್ವಾಮಿ ನಾವು ಏನನ್ನೇ ಬೇಡಿಕೊಂಡರೂ ನಮಗೆ ಅನುಗ್ರಹಿಸುತ್ತಾರೆ. ಇನ್ನು ಎಷ್ಟೋ ಜನಕ್ಕೆ ಕಾಲಸರ್ಪ ದೋಷವಿದ್ದರೂ ಕೂಡ ಈ ಮಂತ್ರ ಪಠಣೆಯಿಂದ ಆ ದೋಷದಿಂದ ಮುಕ್ತರಾಗಬಹುದು ಸ್ನೇಹಿತರೆ.
ಖಂಡಿತವಾಗಿ ನಿಮಗೆ ಏನಾದರೂ ಕಾಲಸರ್ಪ ದೋಷವಿದೆ, ನಿಮಗೆ ಆ ಪರಿಹಾರ ಮಾಡಿಸಿ, ಈ ಪರಿಹಾರ ಮಾಡಿಸಿ, ಅಷ್ಟಾಗುತ್ತದೆ ಇಷ್ಟಾಗುತ್ತದೆ ಎಂದು ನಿಮ್ಮ ಹಣವನ್ನು ಏನಾದರೂ ದೋಚಲಿಕ್ಕೆ ಪ್ರಯತ್ನ ಪಡುವವರಿದ್ದರೆ ಈ ಮಂತ್ರವನ್ನು ನೀವು ಒಂದು 108 ಸಾರಿ ಪ್ರತಿನಿತ್ಯ ಪಠಿಸುತ್ತಾ ಬಂದರೆ ಖಂಡಿತ ನಿಮಗೆ ಕಾಲಸರ್ಪ ದೋಷ ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಇದು ಖಂಡಿತವಾಗಿ ಭಗವಂತ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಪವರ್ಫುಲ್ ಆದಂತಹ ಮಂತ್ರ. ಈ ಮಂತ್ರವನ್ನು ಪಠಣೆ ಮಾಡುವಾಗ ಯಾವುದೇ ಕಾರಣಕ್ಕೂ ಮಾಂಸಾಹಾರ ಸೇವನೆಯನ್ನು ಮಾಡಬಾರದು. ಇನ್ನು ಹೆಣ್ಣು ಮಕ್ಕಳು ತಿಂಗಳ ಸಮಸ್ಯೆ ಇದ್ದರೆ 9 ದಿನಗಳ ಕಾಲ ಈ ಮಂತ್ರ ಪಠಣೆಯನ್ನು ಮಾಡಬಾರದು. ಈ ಮಂತ್ರಗಳಲ್ಲಿ ಏನಾಗುತ್ತದೆ, ಈ ಮಂತ್ರಗಳಿಂದ ಮಕ್ಕಳಾಗುತ್ತದೆಯಾ ಅಥವಾ ನಾವು ಅಂದುಕೊಂಡಂತಹ ಕೆಲಸಗಳಾಗುತ್ತದೆಯಾ, ಈ ಮಂತ್ರದಿಂದ ಆರೋಗ್ಯ ಬಾಧೆ ಸರಿಯಾಗುತ್ತದೆಯಾ ಅಥವಾ ಕಾಲಸರ್ಪ ದೋಷ ಸರಿಯಾಗುತ್ತದೆಯಾ ಎನ್ನುವ ಅನುಮಾನ ಬೇಡ ಸ್ನೇಹಿತರೆ. ಈ ಮಂತ್ರವನ್ನು ಪಠಣೆ ಮಾಡುವ ಮೊದಲೇ ನೀವು ಅನುಮಾನವನ್ನು ಇಟ್ಟುಕೊಂಡು ಈ ಮಂತ್ರವನ್ನು ಪಠಣೆ ಮಾಡಲಿಕ್ಕೆ ಶುರು ಮಾಡಿದರೆ ಖಂಡಿತ ಕೆಲಸ ಆಗುವುದಿಲ್ಲ. ಶ್ರದ್ಧೆ, ಭಕ್ತಿ, ನಂಬಿಕೆಯನ್ನು ಇಟ್ಟು ನೀವು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧನೆ ಮಾಡಿ ಈ ಮಂತ್ರವನ್ನು ಪಠಣೆ ಮಾಡುತ್ತಾ ಬಂದರೆ ನಿಮಗೆ ಇದರ ಲಾಭ ಮತ್ತು ಪ್ರಯೋಜನ ತಿಳಿಯುತ್ತೆ ಸ್ನೇಹಿತರೆ. ಖಂಡಿತವಾಗಿಯೂ ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಸುಬ್ರಹ್ಮಣ್ಯ ಸ್ವಾಮಿ ನಿಮಗೆ ಅನುಗ್ರಹಿಸುತ್ತಾರೆ ಹಾಗೂ ನೀವು ಅವರ ಆಶೀರ್ವಾದವನ್ನು ನೀವು ಪಡೆಯಬಹುದು. ಈ ಮಂತ್ರವನ್ನು ಪಠಿಸುವಾಗ ಶ್ರದ್ಧೆ, ಭಕ್ತಿ, ನಂಬಿಕೆ ಅತಿ ಮುಖ್ಯ ಸ್ನೇಹಿತರೆ. ನಾನು ಮೊದಲೇ ತಿಳಿಸಿದಂತೆ ಮಾಂಸಾಹಾರವನ್ನು ಯಾವುದೇ ಕಾರಣಕ್ಕೂ ಸೇವನೆ ಮಾಡಬಾರದು. ನಾಳೆ ಅದರಲ್ಲೂ ಪವರ್ಫುಲ್ ಆದಂತಹ ಸ್ಕಂದ ಷಷ್ಠಿ ಸ್ನೇಹಿತರೆ, ಮಂಗಳವಾರ ಕೂಡ ಬಂದಿದೆ. ಸ್ವಾಮಿಯನ್ನು ಆರಾಧನೆ ಮಾಡಿ ನಿಮ್ಮ ಆಸೆ ಕನಸುಗಳನ್ನು ಈಡೇರಿಸಿಕೊಳ್ಳಲು ಈ ಮಂತ್ರವನ್ನು 108 ಬಾರಿ ಪಠಿಸಿ ಸ್ನೇಹಿತರೆ. ಖಂಡಿತ ಸುಬ್ರಹ್ಮಣ್ಯ ಸ್ವಾಮಿ ಅನುಗ್ರಹ ನಿಮಗೆ ಸಿಗುತ್ತದೆ. ಎಷ್ಟೋ ಜನಕ್ಕೆ ದೇವಸ್ಥಾನಕ್ಕೆ ಹೋಗಬೇಕು, ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೇರವಾಗಿ ನೋಡಬೇಕು ಎನ್ನುವ ಆಸೆ. ಆದರೆ ಏನಾದರೂ ಒಂದು ಸಮಸ್ಯೆ, ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಇರಬಹುದು ಅಥವಾ ಇನ್ಯಾವುದೋ ಕಿರಿಕಿರಿಯಿಂದ ದೇವಸ್ಥಾನಕ್ಕೆ ತೆರಳಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೋಡಲು ಅಥವಾ ಸುಬ್ರಹ್ಮಣ್ಯ ಸ್ವಾಮಿಗೆ ನಮಸ್ಕರಿಸಲು ಸಾಧ್ಯ ಆಗುವುದಿಲ್ಲ. ಅಂಥವರು ಕೂಡ ಮನೆಯಲ್ಲೇ ಪ್ರತ್ಯೇಕವಾಗಿ ಒಂದು ತುಪ್ಪದ ದೀಪವನ್ನು ಹಚ್ಚಿ ಅದರಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಧ್ಯಾನ ಮಾಡುತ್ತಾ ಅದನ್ನೇ ಸುಬ್ರಹ್ಮಣ್ಯ ಸ್ವಾಮಿ ಎಂದು ಕೈ ಜೋಡಿಸಿ ಈ ಮಂತ್ರವನ್ನು ಪಠಿಸಿದರೆ ಸಾಕ್ಷಾತ್ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ಖಂಡಿತವಾಗಿ ಸಿಗುತ್ತದೆ ಸ್ನೇಹಿತರೆ. ಇದನ್ನು ಟ್ರೈ ಮಾಡಿ ನೋಡಿ, ನೀವೇ ಹೇಳುತ್ತೀರಾ ಇದರಿಂದ ಎಷ್ಟೆಲ್ಲ ಲಾಭಗಳಿದೆ ಎನ್ನುವುದನ್ನು. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.